ಕರ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಶಲೋಮ್. ಬನ್ನಿ, ಈ ದಿನ ಸಂದೇಶ ಕೇಳುವ ಹಾಗೆ ಯೋಹಾನ ಸುವಾರ್ತೆ 5ನೇ ಅಧ್ಯಾಯ 1ರಿಂದ ಕೆಲವು ವಚನಗಳು. ಇದಾದ ಮೇಲೆ ಯೆಹೂದ್ಯರದೊಂದು ಹಬ್ಬ ಬಂದಿತು. ಆದ್ದರಿಂದ ಯೇಸು ಯೆರೂಸಲೇಮಿಗೆ ಹೋದರು. ಯೇಸು ಕ್ರಿಸ್ತನು ಜನಿಸಿದ್ದು ಎಲ್ಲಿ ಹೇಳ್ರಿ? ಬೆತ್ಲೆಹೇಮಿನಲ್ಲಿ. ಯೇಸು ಕ್ರಿಸ್ತನು ಬೆಳೆದದ್ದು ಎಲ್ಲಿ ಹೇಳ್ರಿ? ನಜರೇತಿನಲ್ಲಿ. ಯೇಸು ಕ್ರಿಸ್ತನು ಬಲವಾದ ಸೇವೆ ಪ್ರಾರಂಭಿಸಿದ್ದು ಎಲ್ಲಿ? ಕಪೆರ್ನೌಮಿನಲ್ಲಿ. ಈ 5ನೇ ಅಧ್ಯಾಯದಲ್ಲಿ, ಅಂದರೆ ಈ ಯೋಹಾನ ಸುವಾರ್ತೆ 5ನೇ ಅಧ್ಯಾಯದಲ್ಲಿ ಯೇಸು ಎಲ್ಲಿಗೆ ಬಂದಿದ್ದಾರಂತೆ? ಯೆರೂಸಲೇಮಿಗೆ ಬರುತ್ತಾರೆ. ಯೆರೂಸಲೇಮ್ ಅಂದರೆ ದೇವರಿಗೆ ಬಹಳ ಇಷ್ಟ. ಯೆರೂಸಲೇಮ್ ಪಟ್ಟಣವನ್ನೇ ದೇವರು ಆರಿಸಿಕೊಂಡಿದ್ದಾರೆ. ಅದಕ್ಕೆ ಇಸ್ರಾಯೇಲ್ ದೇಶಕ್ಕೆ ಮುಖ್ಯ ಪಟ್ಟಣವನ್ನಾಗಿ, ಕೇಂದ್ರ ಪಟ್ಟಣವಾಗಿ ಯೆರೂಸಲೇಮ್ ಪಟ್ಟಣವನ್ನು ದೇವರು ಆರಿಸಿಕೊಂಡಿದ್ದಾರೆ. ಅಷ್ಟು ಮಾತ್ರವಲ್ಲ, ಪರಲೋಕಕ್ಕೂ ಕೂಡ ಯೆರೂಸಲೇಮ್ ಎಂಬ ಹೆಸರಿಟ್ಟಿದ್ದಾರೆ. ಏನಾಗಿದೆ ಹೇಳ್ರಿ ಪರಲೋಕಕ್ಕಿರುವ ಹೆಸರು? ನೂತನ ಯೆರೂಸಲೇಮ್. ಅಷ್ಟೊಂದು ಯೆರೂಸಲೇಮನ್ನು ದೇವರು ಪ್ರೀತಿಸಿದ್ದಾರೆ. ಆದರೆ ಅದೇನೋ ಅಂತ ಗೊತ್ತಿಲ್ಲ, ಅದೇ ಯೆರೂಸಲೇಮಿನಲ್ಲಿರುವ ಜನರು ದೇವರನ್ನು ಪ್ರೀತಿಸಬೇಕಾದಷ್ಟು ಪ್ರೀತಿಸುವ ವಿಷಯದಲ್ಲಿ ವಿಫಲರಾಗ್ತಾರೆ. ದೇವರನ್ನು ಘನಪಡಿಸುವ ವಿಷಯದಲ್ಲಿ ಯೆರೂಸಲೇಮಿನವರು ದೇವರನ್ನು ಘನಪಡಿಸುವುದರಲ್ಲಿ ವಿಫಲರಾಗ್ತಾರೆ. ಸಾಕ್ಷಾತ್ ದೇವರೇ ಇಳಿದು ಬಂದಾಗ ಯೆರೂಸಲೇಮಿನಲ್ಲಿರುವಂತಹ ಪ್ರಧಾನರು, ಯೆರೂಸಲೇಮಿನಲ್ಲಿರುವಂತಹ ಮಹಾಯಾಜಕರು, ಯೆರೂಸಲೇಮ್ ಪಟ್ಟಣದಲ್ಲಿರುವಂತಹ ಪ್ರಸಂಗಿಕರು, ಧರ್ಮಶಾಸ್ತ್ರವನ್ನು ಉಪದೇಶಿಸುವಂತಹ ಉಪದೇಶಕರು, ಶಾಸ್ತ್ರಿಗಳು, ಅದೇನೋ ಯೇಸುಕ್ರಿಸ್ತನ ವಿಷಯದಲ್ಲಿ ತೋರಿಸಬೇಕಾದಂತಹ ನಂಬಿಕೆಯನ್ನು ತೋರಿಸದೆ ಘನಪಡಿಸಬೇಕಾದ ರೀತಿಯಲ್ಲಿ ಅವರು ಕ್ರಿಸ್ತನನ್ನು ಘನಪಡಿಸಲಿಲ್ಲ. ಅಷ್ಟು ಮಾತ್ರವಲ್ಲದೆ ಅವಮಾನಗೊಳಿಸುತ್ತಾರೆ, ಹೀಯಾಳಿಸುತ್ತಾರೆ, ತಪ್ಪು ಹೊರಿಸುತ್ತಾರೆ, ತಪ್ಪು ಹಿಡಿಯುವ ಪ್ರಯತ್ನ ಮಾಡುತ್ತಾರೆ, ನಿಂದಿಸುತ್ತಾರೆ. ಇದು ಯಾವುದಕ್ಕೆ ಸಾದೃಶ್ಯ ಗೊತ್ತಾ? ಈ ಲೋಕದಲ್ಲಿ ನಮ್ಮನ್ನು ಎಲ್ಲರೂ ಪ್ರೀತಿಸಬೇಕೆಂದು, ನಮ್ಮನ್ನು ಅರ್ಥ ಮಾಡಿಕೊಳ್ಳಬೇಕೆಂದು, ನಮಗೆ ಅನುರಾಗ ತೋರಿಸಬೇಕೆಂದು, ನಾವು ಎಷ್ಟು ಪ್ರೀತಿ ಮಾಡುವವರು, ಎಷ್ಟು ಒಳ್ಳೆಯವರು ಎಂದು ಅವರು ಗುರುತಿಸಬೇಕೆಂದು, ಅನುಬಂಧ, ಅನುರಾಗ, ಆತ್ಮಿಕತೆ ಅವರು ಕೂಡ ವ್ಯಕ್ತಪಡಿಸಬೇಕು ಎಂದು ಆಶಿಸುತ್ತಿರುತ್ತೇವೆ. ಪ್ರಾಮುಖ್ಯವಾಗಿ ನಾವು ಯಾರನ್ನು ಹೆಚ್ಚು ಪ್ರೀತಿ ಮಾಡುತ್ತೇವೋ ಅವರಿಂದ ಹೆಚ್ಚು ಅಪೇಕ್ಷಿಸುತ್ತೇವೆ. ಆದರೆ ದಯವಿಟ್ಟು ಕೇಳಿ ಪ್ರಿಯರೇ, ಈ ಲೋಕದಲ್ಲಿ ನಿಮಗೆ ಬಹಳ ಗಾಯಗೊಳಿಸುವವರು ಯಾರೆಂದರೆ ನೀವು ಬಹಳ ಪ್ರೀತಿ ಮಾಡುವವರೇ ನಿಮ್ಮನ್ನು ಬಹಳವಾಗಿ ಗಾಯಗೊಳಿಸುತ್ತಾರೆ. ಒಂದು ಸಾರಿ ನಿಮ್ಮನ್ನು ನೀವು ಪರಿಶೀಲಿಸಿಕೊಂಡು ನೋಡಿ, ಯಾರು ನಿಮಗೆ ಬಹಳ ಗಾಯಗೊಳಿಸಿದ್ದಾರೆಂದು, ಯಾರ ನಿಮಿತ್ತ ನೀವು ಬಹಳ ಬಾಧೆ ಪಟ್ಟೀರೆಂದು, ಯಾರ ನಿಮಿತ್ತ ನೀವು ಬಹಳ ಕಣ್ಣೀರು ಸುರಿಸಿದ್ದೀರೆಂದು. ನಿಮ್ಮನ್ನು ದ್ವೇಷಿಸಿದವರ ನಿಮಿತ್ತವೋ, ನಿಮ್ಮನ್ನು ದೂಷಿಸಿದವರ ನಿಮಿತ್ತವೋ, ನಿಮಗೆ ಶತ್ರುಗಳಾಗಿರುವವರ ನಿಮಿತ್ತವೋ ನೀವು ಬಹಳವಾಗಿ ಅತ್ತಿರೋದು? ಇಲ್ಲವೇ ಇಲ್ಲ. ಮತ್ತೆ ಯಾರ ಕುರಿತಾಗಿ, ಯಾರ ನಿಮಿತ್ತ ನೀವು ಬಹಳವಾಗಿ ಕಣ್ಣೀರಿಟ್ಟಿದ್ದೀರೆಂದು ಪರಿಶೀಲಿಸಿ ನೋಡುವುದಾದರೆ, ನೀವು ಬಹಳವಾಗಿ ಪ್ರೀತಿ ಮಾಡಿದವರೇ ನಿಮ್ಮನ್ನು ಬಹಳವಾಗಿ ಕಾಡಿಸಿದ್ದಾರೆ. ಇದು ಸಾಧಾರಣ. ನೀವು ಬಹಳ ಅರ್ಥ ಮಾಡಿಕೊಂಡವರೇ ನಿಮ್ಮನ್ನು ಬಹಳವಾಗಿ ಅಪಾರ್ಥ ಮಾಡಿಕೊಳ್ಳುತ್ತಾರೆ. ಇದು ಸಹಜ. ಯೇಸುಕ್ರಿಸ್ತನು ಯೆರೂಸಲೇಮ್ ಪಟ್ಟಣವನ್ನು ಬಹಳವಾಗಿ ಪ್ರೀತಿಸುತ್ತಾರೆ. ಅದೇ ಬಹಳವಾಗಿ ಪ್ರೀತಿಸಿರುವ ಪಟ್ಟಣವೇ ಯೇಸುಕ್ರಿಸ್ತನನ್ನು ಬಹಳವಾಗಿ ತಿರಸ್ಕರಿಸುತ್ತದೆ. ಮುಂದೆ ಸ್ವಲ್ಪ ಹೊತ್ತಿನಲ್ಲಿ ಅದರ ಕುರಿತಾದ ವಿವರಣೆ ತಿಳಿದುಕೊಳ್ಳಲಿಕ್ಕಿದ್ದೇವೆ. ಯೇಸುಕ್ರಿಸ್ತನು ಯೆರೂಸಲೇಮ್ ಪಟ್ಟಣಕ್ಕೆ ಬರುತ್ತಾರೆ. ಆ ಪಟ್ಟಣವು ಆತನನ್ನು ಪ್ರೀತಿಸದಿದ್ದರೂ, ಆ ಪಟ್ಟಣದಲ್ಲಿರುವ ಪ್ರಜೆಗಳು ಆತನನ್ನು ಅರ್ಥಮಾಡಿಕೊಂಡು ಅಂಗೀಕರಿಸದಿದ್ದರೂ, ಅಲ್ಲಿ ಒಬ್ಬನು ಆಪತ್ತಿನಲ್ಲಿದ್ದಾನೆ, ಒಬ್ಬನು ಕಷ್ಟದಲ್ಲಿದ್ದಾನೆ, ಒಬ್ಬನು ಕಣ್ಣೀರಿನ ಕಣಿವೆ ಹಾದು ಹೋಗ್ತಿದ್ದಾನೆ, ಒಬ್ಬನು ಬಿದ್ದಿದ್ದಾನೆ, ಒಬ್ಬನು ಅನಾಥನಾಗಿ ಒದ್ದಾಡುತ್ತಿದ್ದಾನೆ, ಒಬ್ಬನು ಪ್ರೀತಿ, ಅನುರಾಗ ಅನುಬಂಧ ಅನುಭವಿಸದೆ ಒದ್ದಾಡುತ್ತಾ ಬಿದ್ದಿದ್ದಾನೆ. ಆ ಒಬ್ಬನಿಗೋಸ್ಕರ ಯೇಸುಕ್ರಿಸ್ತನು ಎಲ್ಲಿಗೆ ಬರ್ತಾರೆ? ಯೆರೂಸಲೇಮಿಗೆ ಬರುತ್ತಾರೆ. ಮತ್ತೊಂದು ಸಾರಿ ನಿಮ್ಮೆಲ್ಲರಿಗೂ ಪ್ರಶ್ನಿಸ್ತೇನೆ, ಪ್ರಪಂಚದಲ್ಲಿ ಎಲ್ಲರೂ ಪರಿಶುದ್ಧರಾಗಿದ್ದು ನೀವು ಒಬ್ಬನೇ, ನೀವು ಒಬ್ಬಳೇ ಪಾಪದಲ್ಲಿ ಜೀವಿಸುತ್ತಿರುವುದಾದರೆ, ಯೇಸುಕ್ರಿಸ್ತನು ನಿಮ್ಮ ಒಬ್ಬನಿಗೋಸ್ಕರವೇ, ನಿಮ್ಮ ಒಬ್ಬಳಿಗೋಸ್ಕರವೇ ಪರಲೋಕವನ್ನು ಬಿಟ್ಟು ಭೂಲೋಕಕ್ಕೆ ಬಂದು ನಿಮಗೋಸ್ಕರ ಶಿಲುಬೆ ಮೇಲೆ ಆತನು ಮರಣ ಹೊಂದುತ್ತಾನೆ ಅನ್ನುತ್ತೀರೋ? ನಿಮ್ಮ ಉತ್ತರ ಏನಾಗಿದೆ? ಸ್ವಲ್ಪ ಜೋರಾಗಿ ಹೇಳುವೀರಾ? ನಾನೊಬ್ಬನೇ ಈ ಭೂಲೋಕದಲ್ಲಿ ಪಾಪಿಷ್ಠನಾಗಿ ಜೀವಿಸುತ್ತಾ ಇದ್ರೂ ಸಹ, ಉಳಿದ ಬೇರೆಯವರೆಲ್ಲ ಪರಿಶುದ್ಧರಾಗಿ ಜೀವಿಸುತ್ತಾ ಇದ್ರೂ ಸಹ, ನನ್ನೊಬ್ಬನಿಗೋಸ್ಕರವೂ ಸಹ ಯೇಸುಕ್ರಿಸ್ತನು ಖಂಡಿತವಾಗಿ ಈ ಭೂಲೋಕಕ್ಕೆ ಬರುತ್ತಾ ಇದ್ರು, ನನಗಾಗಿ ತನ್ನ ಪ್ರಾಣ ಕೊಡ್ತಾ ಇದ್ರು ಎಂದು ನಂಬುವವರು ಜೋರಾಗಿ ಚಪ್ಪಾಳೆ ತಟ್ಟುವೀರಾ?
ಅಂದರೆ ಅರ್ಥವೇನೆಂದರೆ, ನಾನು ಪ್ರಕಟಿಸುವಂತಹ ಈ ಯೇಸು ಲೋಕವನ್ನು ಪ್ರೀತಿಸುತ್ತಿದ್ದಾರೆ ಅನ್ನುವಾಗ ಲೋಕವನ್ನೆಲ್ಲ ಸೇರಿಸಿಕೊಂಡು ದೇವರು ಪ್ರೀತಿಸುತ್ತಿದ್ದಾರೆ ಅಂದುಕೊಳ್ಬೇಡಿ. ನಿಮ್ಮ ಒಬ್ಬರನ್ನೇ ಪ್ರಾಣದಂತೆ ಪ್ರೀತಿಸುತ್ತಿದ್ದಾರೆಂದು ಅರ್ಥ ಮಾಡಿಕೊಳ್ಳಿರಿ. ಅದಕ್ಕಾಗಿಯೇ ಆ ದಿನ ಯೆರೂಸಲೇಮಿನಲ್ಲಿ ಎಲ್ಲರೂ ಹಬ್ಬ ಆಚರಿಸುತ್ತಿದ್ದಾರೆ. ಮೊದಲನೇ ವಚನ ಏನ್ ಹೇಳ್ತದೆ? ಯೆಹೂದ್ಯರು ಹಬ್ಬ ಮಾಡಿಕೊಳ್ಳುತ್ತಿರುವಾಗ ಯೇಸುಕ್ರಿಸ್ತನು ಆ ಹಬ್ಬಕ್ಕಾಗಿ ಯೆರೂಸಲೇಮಿಗೆ ಬರುತ್ತಾರೆ. ವಿಮೋಚನೆ ಕಾಂಡದಲ್ಲಿಯೂ ಧರ್ಮಶಾಸ್ತ್ರದಲ್ಲಿಯೂ ಯೆಹೂದ್ಯರಿಗೆ ದೇವರು ಖಂಡಿತವಾಗಿಯೂ ಒಂದು ವಿಷಯವನ್ನು ಹೇಳ್ತಾರೆ. ಅದೇನೆಂದರೆ, ನಾನು ಖಂಡಿತವಾಗಿಯೂ ನಿಮಗೆ ಆಜ್ಞಾಪಿಸುವುದೇನೆಂದರೆ, ಯಾವ ಹಬ್ಬಗಳನ್ನು ನೀವು ಆಚರಿಸಬೇಕು ಎಂದು ನಾನು ನಿಮಗೆ ಅಪ್ಪಣೆ ಕೊಟ್ಟಿದ್ದೇನೋ ಆ ಹಬ್ಬಗಳಲ್ಲಿ ಖಂಡಿತವಾಗಿಯೂ ನೀವು ಸಭೆಯಾಗಿ ಕೂಡಿ ಆಚರಿಸಲೇಬೇಕು ಎಂದು ದೇವರು ಧರ್ಮಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಅದಕ್ಕಾಗಿಯೇ ಆ ಕಾಲದಲ್ಲಿ ಜನರೆಲ್ಲರೂ ಯೆರೂಸಲೇಮಿನಲ್ಲಿ ದೇವರು ಆಚರಿಸು ಎಂದು ಹೇಳಿರುವ ಹಬ್ಬವನ್ನು ಆಚರಿಸುವುದಕ್ಕಾಗಿ ಬರ್ತಾಯಿದ್ರು. ಎಲ್ಲರೂ ಸಂತೋಷದಲ್ಲಿಯೂ ಸಂಭ್ರಮದಲ್ಲಿಯೂ ಮುಳುಗಿ ತೇಲಾಡುತ್ತಿರುವಾಗ ಹಬ್ಬಕ್ಕಾಗಿ ಯೇಸು ಕ್ರಿಸ್ತನು ಬರುತ್ತಾರೆ. ಆದರೆ ಹಬ್ಬ ಮಾಡಿಕೊಳ್ತಾ ಇಲ್ಲ. ಆದರೆ ಏನ್ ಮಾಡ್ತಾ ಇದ್ದಾರೆ ಗೊತ್ತಾ? ಹಬ್ಬವನ್ನು ಆಚರಿಸಲಾರದೆ ಬಿದ್ದಿರುವಂತಹ ಒಬ್ಬ ಪಾರ್ಶ್ವವಾಯು ರೋಗಿಯ ಬಳಿಗೆ ಯೇಸು ಬರುತ್ತಾರೆ. ಎಲ್ಲಿಗೆ ಬರುತ್ತಾರೆ ಎನ್ನುವುದಾದರೆ, ಬಿದ್ದಿರುವವನ ಬಳಿಗೆ ಬರುತ್ತಾರೆ. ಅದೊಂದು ಕೊಳವಾಗಿತ್ತು. ಅದಕ್ಕೆ 5 ಮಂಟಪಗಳಿವೆ. ಆ ಮಂಟಪಗಳನ್ನು ಯಾಕೆ ನಿರ್ಮಿಸಿದ್ರು ಗೊತ್ತಾ? ಆ ಮಂಟಪಗಳಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುವುದಕ್ಕಾಗಿ. ಒಂದು ವೇಳೆ ಆ ಒಂದು ಕೊಳದಲ್ಲಿ ದೇವದೂತನು ಬಂದು ನೀರನ್ನು ಕದಲಿಸುವಾಗ ಯಾರು ಮೊದಲು ಆ ನೀರಿನೊಳಗೆ ಇಳಿಯುತ್ತಾರೋ ಅವರು ಸ್ವಸ್ಥತೆ ಹೊಂದುತ್ತಾ ಇದ್ರು. ಹಾಗಾಗಿ ಅವರು ಉಳ್ಕೊಳ್ಳುವುದಕ್ಕಾಗಿ 5 ಮಂಟಪಗಳನ್ನು ಕಟ್ಟಿದ್ರು. ಆ ಮಂಟಪದಲ್ಲಿ ಯಾರೆಲ್ಲ ಇದ್ರೆಂದು ಬೈಬಲ್ನಲ್ಲಿದೆ. ನೋಡೋಣ ಬನ್ನಿ, ಯಾರ್ಯಾರು ಅಲ್ಲಿದ್ರಂತೆ? ಬಹು ಮಂದಿ ರೋಗಿಗಳು ಆ ನೀರನ್ನು ಉಕ್ಕಿಸುವಾಗ ಸ್ವಸ್ಥನಾಗುತ್ತಾ ಇರುವುದರಿಂದ ಆ ಮಂಟಪಗಳಲ್ಲಿ ರೋಗಿಗಳು, ಕುರುಡರು, ಕುಂಟರು, ಮೈ ಒಣಗಿದವರು ಬಹು ಮಂದಿಯಾಗಿ ಬಿದ್ದುಕೊಂಡಿದ್ದರು. ಒಬ್ಬರಲ್ಲ ಪ್ರಿಯರೇ, ಅನೇಕ ಮಂದಿ ಅನಾರೋಗ್ಯದಿಂದ ಅಲ್ಲಿ ಒದ್ದಾಡುತ್ತಾ ಬಿದ್ದಿದ್ದರು. ಅವರಿಗೊಂದು ಆಸೆ ಇತ್ತು. ಯಾವುದೋ ಆಸೆ? ಒಂದಲ್ಲ ಒಂದು ದಿನ ನಾನು ವಾಸಿಯಾಗುತ್ತೇನೆಂದು. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಒಂದಲ್ಲ ಒಂದು ದಿವಸ ನನಗೂ ಕೂಡ ಒಳ್ಳೆ ದಿನಗಳು ಬರ್ತವೆ, ಒಂದಲ್ಲ ಒಂದು ದಿನ ನಾನು ಬದಲಾಗುತ್ತೇನೆ, ಒಂದಲ್ಲ ಒಂದು ದಿನ ನಮ್ಮ ಮಗ ಬದಲಾಗುತ್ತಾನೆ, ಒಂದಲ್ಲ ಒಂದು ದಿನ ನಮ್ಮ ಮಗಳು ಬದಲಾಗ್ತಾಳೆ, ಒಂದಲ್ಲ ಒಂದು ದಿನ ನನ್ನ ಗಂಡ ಬದಲಾಗುತ್ತಾನೆ, ಮಾರ್ಪಡುತ್ತಾನೆ, ಹಾಗೂ ನನ್ನ ಹೆಂಡತಿ ಬದಲಾಗುತ್ತಾಳೆ, ಮಾರ್ಪಡುತ್ತಾಳೆ ಎಂಬ ನಂಬಿಕೆ ನಿಮಗಿದೆಯಾ? ಹಾಗಾದರೆ ಆ ದಿನ ಆ ಮಂಟಪಗಳಲ್ಲಿ ಬಿದ್ದಿರುವಂಥವರ ನಂಬಿಕೆಗೆ ಆಧಾರ ಏನಾಗಿದೆ ಗೊತ್ತಾ? ಕದಲಿಸಲ್ಪಡುವ ನೀರು. ಯಾವಾಗ ಆ ನೀರು ಕದಲಿಸಲ್ಪಡುತ್ತವೆಯೋ ಗೊತ್ತಿಲ್ಲ. ಯಾವ ದಿನ ಅವರ ಜೀವಿತದಲ್ಲಿ ಒಳ್ಳೆ ದಿನಗಳು ಬರುತ್ತವೆ ಎಂದು ಗೊತ್ತಿಲ್ಲ. ಕದಲಿಸಲ್ಪಡುತ್ತವೆಯೋ ಕದಲಿಸಲ್ಪಡುವುದಿಲ್ಲವೋ ಕೂಡ ಗೊತ್ತಿಲ್ಲ. ಆದರೂ ನಂಬಿಕೆ ಇದೆ. ಗತದಲ್ಲಿ ಯಾವಾಗೋ ಆ ನೀರು ಕದಲಿಸಲ್ಪಟ್ಟಾಗ ಯಾರು ಮೊದಲು ನೀರೊಳಗೆ ಇಳಿದರೋ ಅವರು ವಾಸಿಯಾಗಿರೋದ್ರಿಂದ ಅವರಿಗೊಂದು ನಂಬಿಕೆ ಉಂಟಾಯಿತು. ಅದೇನೆಂದರೆ, ದೇವದೂತನು ಬಂದು ಆ ನೀರನ್ನು ಕದಲಿಸಿದರೆ, ಹಾಗೆ ಕದಲಿಸಿದಾಗ ನೀರೊಳಗೆ ಇಳಿದರೆ ಯಾರು ಮೊದಲು ಇಳಿಯುತ್ತಾರೋ ಅವರಿಗೆ ವಾಸಿಯಾಗ್ತದೆ ಎಂಬ ನಂಬಿಕೆ ಉಂಟಾಯಿತು. ಹಾಗಾಗಿ ಅವರಿಗೊಂದು ಆಸೆ ಇತ್ತು. ಯಾವುದು ಆ ಆಸೆ ಅಂದರೆ, ಖಂಡಿತವಾಗಿಯೂ ನಮಗೆ ಒಳ್ಳೆ ದಿನಗಳು ಬರ್ತವೆ ಎಂದು. ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ ಒಳ್ಳೆ ದಿನಗಳಿಗೋಸ್ಕರ ಕಾದು ಎದುರು ನೋಡುವಂಥವರು, ಒಳ್ಳೆ ದಿನಗಳು ಬರಬೇಕು ಎಂದು ಎದುರು ನೋಡುತ್ತಿರುವಂಥವರು? ನಮಗೂ ಕೂಡ ಒಳ್ಳೆ ದಿನಗಳು ಬರಬೇಕು, ಒಳ್ಳೆ ಗಳಿಗೆಗಳು ಬರಬೇಕು ಎಂಬುದಾಗಿ ಎದುರು ನೋಡ್ತಿದ್ದೇವೆ ಅನ್ನುವಂಥವರು ಕೈ ಎತ್ತಿ ತೋರಿಸುವಿರಾ? Thank you brothers and thank you sisters. ಹಾಗಾದರೆ ಒಳ್ಳೆ ದಿನಗಳು ಬರಬೇಕಾದ್ರೆ ಏನ್ ಮಾಡಬೇಕೆಂದು ಬೈಬಲ್ನಲ್ಲಿದೆ, ಒಮ್ಮೆ ನೋಡಿಕೊಳ್ಳೋಣ ಬನ್ನಿ. ಪೇತ್ರನು ಬರೆದ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯ. ಪೇತ್ರನು ಬರೆದ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯ 10ನೇ ವಚನ. ಜೀವದಲ್ಲಿ ಸಂತೋಷಪಟ್ಟು ಸುದಿನಗಳನ್ನು ನೋಡುವುದಕ್ಕೆ ಇಷ್ಟವುಳ್ಳವನು, ಕೈ ತೋರಿಸಿದ್ರಲ್ಲವೇ, ನಿಮ್ಮ ಕುರಿತಾಗಿಯೇ ಬರೆಯಲಾಗಿದೆ. ಸುದಿನಗಳನ್ನು ನೋಡುವುದಕ್ಕೆ ಇಷ್ಟವುಳ್ಳವನು ಕೆಟ್ಟದನ್ನು ನುಡಿಯದಂತೆ ತನ್ನ ನಾಲಿಗೆಯನ್ನು, ಒಳ್ಳೆ ದಿನಗಳನ್ನು ನೋಡಬೇಕೆಂದು ಬಯಸುತ್ತಾ ಇದ್ದೀರಾ? ಹಾಗಾದರೆ ನಿಮ್ಮ ನಾಲಿಗೆಯನ್ನು ಕಾಪಾಡಿಕೊಳ್ಳಿರಿ. ನಿಮ್ಮ ಬಾಯಿಯೊಳಗಡೆಯಿಂದ ಕೆಟ್ಟ ಮಾತನ್ನು ಬರಗೊಡಿಸಬೇಡಿರಿ. ಕೆಟ್ಟ ಮಾತುಗಳನ್ನು ಬರಗೊಡಿಸಬೇಡಿರಿ. ಸುಳ್ಳುಗಳನ್ನು ಬರಗೊಡಿಸಬೇಡಿರಿ. ಹೊಲಸು ಮಾತುಗಳನ್ನು ಬರಗೊಡಿಸಬೇಡಿರಿ. ಇತರರ ಮನಸ್ಸು ಗಾಯಗೊಳಿಸುವಂತಹ ಮಾತುಗಳನ್ನು ಬರಗೊಡಿಸಬೇಡಿರಿ. ಅವಮಾನಿಸುವ ಹಾಗೆ, ಹೀಯಾಳಿಸುವ ಹಾಗೆ, ಗೇಲಿ ಮಾಡುವ ಹಾಗೆ ನಿಮ್ಮ ಬಾಯೊಳಗಿಂದ ಮಾತನ್ನು ಬರಗೊಡಿಸಬೇಡಿರಿ. ಸಹೋದರ ಸಹೋದರಿಯರೇ, ನಿಮ್ಮ ಬಾಯಿಯ ಮಾತಿನಲ್ಲಿ ಶಕ್ತಿ ಇದೆ. ಅದು ಗಾಯವನ್ನಾದರೂ ಕಟ್ಟುತ್ತದೆ, ಇಲ್ಲವಾದರೆ ಗಾಯವನ್ನಾದರೂ ಉಂಟು ಮಾಡುತ್ತೆ. ಹನ್ನಳಿಗೆ ಮಕ್ಕಳಿರಲಿಲ್ಲ. ತಾಯಿಯಾಗಬೇಕೆಂಬ ಬಹಳ ಆಸೆ ಇತ್ತು. ಅಮ್ಮ ಎಂದು ಕರೆಸಿಕೊಳ್ಳಬೇಕೆಂಬ ಕೋರಿಕೆ ಇತ್ತು. ವರ್ಷ ವರ್ಷಗಳು ಕಳೆದು ಹೋಗುತ್ತಾ ಇದ್ರೂ ಕೂಡ ಅವಳ ಕೋರಿಕೆ ನೆರವೇರುತ್ತಾ ಇಲ್ಲ.
ಈ ದಿನ ಅಂಥವರು ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ತಾಯಿಯಾಗಬೇಕೆಂಬ ಕೋರಿಕೆ, ತಂದೆಯಾಗಬೇಕೆಂಬ ಕೋರಿಕೆ ನನಗೆ ಬಹಳ ಬಲವಾಗಿದೆ. ಎಷ್ಟೋ ಹಾಸ್ಪಿಟಲ್ ತಿರುಗಾಡಿದೆ, ಎಷ್ಟೋ ಡಾಕ್ಟರ್ಸ್ಗಳಿಗೆ ತೋರಿಸಿಕೊಂಡು ಎಷ್ಟೋ ಮೆಡಿಸಿನ್ಸ್ಗಳನ್ನು ಬಳಸಿದೆ. ಆದರೂ ನನ್ನ ಕೋರಿಕೆ ಇನ್ನೂ ನೆರವೇರಿಲ್ಲ, ನನ್ನ ಆಸೆ ಇನ್ನೂ ಈಡೇರಲಿಲ್ಲ. ಲೋಕ ಏನೋ ನನ್ನನ್ನು ನೋಡಿ ಬಂಜೆ ಎಂಬುದಾಗಿ ಮುದ್ರೆ ಹಾಕಿ ಮಾನಸಿಕವಾಗಿಯೂ ಮಾತಿನಿಂದಲೂ ಕುಗ್ಗಿಸಿ ಬಿಡುತ್ತಿದ್ದಾರೆ, ಹೀಯಾಳಿಸುತ್ತಿದ್ದಾರೆ. ನಮ್ಮ ಮನೆಯಲ್ಲಿರುವವರೇ, ಮನೆಯವರೇ, ಬಂಧುಗಳೇ ಕೀಳಾಗಿ ನೋಡ್ತಿದ್ದಾರೆ, ಕೀಳಾಗಿ ಮಾತಾಡ್ತಿದ್ದಾರೆ. ಅದನ್ನು ತಾಳಿಕೊಳ್ಳಲಿಕ್ಕಾಗ್ತಿಲ್ಲ. ಬಂಜೆ ಎಂಬ ಮುದ್ರೆ ಸಹಿಸಲಿಕ್ಕಾಗುತ್ತಾ ಇಲ್ಲ ಎನ್ನುವಂಥವರು ಒಂದು ವೇಳೆ ಈ ದಿನ ನಮ್ಮ ಮಧ್ಯೆ ಇದ್ರೆ ಕೈ ತೋರಿಸುವೀರಾ? Yes, yes, yes. ನಿಮಗೊಂದು ಶುಭವಾರ್ತೆ, ದೇವರು ನಿಮ್ಮ ಕಣ್ಣೀರನ್ನು ಅಳಿಸಿ ಹಾಕ್ಲಿಕ್ಕಿದ್ದಾರೆ. ನಿಮಗೆ ನಂಬಿಕೆ ಇರುವುದಾದರೆ ದೇವರು ನಿಮಗೆ ಕೊಡ್ಲಿಕ್ಕಿರುವ ಮಗುವಿನ ಹೆಸರು ಬರೆದಿಟ್ಕೊಳ್ರಿ. ದೇವರ ಮೇಲೆ ನಿಮಗಿರುವ ನಂಬಿಕೆಯ ಮೇರೆಗೆ, ದೇವರ ವಾಕ್ಯದ ಮೇಲೆ ನಿಮಗಿರುವ ನಂಬಿಕೆಯ ಮೇರೆಗೆ, ದೇವರು ನಿಮ್ಮೊಂದಿಗೆ ಮಾತಾಡುತ್ತಿದ್ದಾರೆ ಎಂಬುದಾಗಿ ನೀವು ನಂಬುವುದಾದರೆ ದೇವರ ಮಹಿಮೆಯನ್ನು ನೀವು ಶೀಘ್ರದಲ್ಲಿಯೇ ನೋಡುವವರಾಗಿರ್ತೀರಿ. ಆ ದಿನ ಮನೆಯಲ್ಲಿ ಊಟ ಮಾಡದೆ ಅಳುತ್ತಿರುವ ಹನ್ನಳನ್ನು ನೋಡಿ ಗಂಡ ಆಕೆಗೆ ಕೇಳ್ತಾನೆ, ಇದೇನು ಹನ್ನ, ಯಾಕೆ ಊಟ ಮಾಡ್ತಾ ಇಲ್ಲ ನೀನು? ಯಾಕೆ ಅಷ್ಟೊಂದು ಅಳ್ತಾ ಇದ್ದಿ ಅಂದಾಗ ಹನ್ನ ಹೇಳ್ತಾಳೆ, ನಾನು ಯಾಕೆ ಅಳ್ತಿದ್ದೇನೆಂದು ನಿಮ್ಗೆ ಗೊತ್ತಿಲ್ಲವೋ? ಯಾಕೆ ನನಗೆ ಊಟ ಮಾಡಲು ಕೂಡ ಮನಸ್ಸಾಗ್ತಾ ಇಲ್ಲ ಎಂದು ನಿಮಗೆ ಗೊತ್ತಿಲ್ಲವೋ? ನನಗೆ ಮಕ್ಕಳೇ ಇಲ್ವಲ್ಲ ರೀ. ಆಗ ಹನ್ನಳ ಗಂಡ ಏನ್ ಹೇಳ್ತಾನೆ ಗೊತ್ತಾ? ಮೊದಲನೇ ಸಮುವೇಲ 1ನೇ ಅಧ್ಯಾಯ 6ನೇ ವಚನ. ಇದಲ್ಲದೆ ಆಕೆಯ ಸವತಿಯು ಯೆಹೋವನು ನಿನ್ನನ್ನು ಬಂಜೆಯನ್ನಾಗಿ ಮಾಡಿದ್ದಾನೆ ಎಂದು ಹೇಳಿ ಆಕೆಯನ್ನು ಕೆಣಕಿ ಆಕೆಗೆ ಕೋಪವನ್ನು ಹುಟ್ಟಿಸುತ್ತಾ ಬರುತ್ತಿದ್ದಳು. 7ನೇ ವಚನ ಕೂಡ ಓದೋಣ. ಎಲ್ಕಾನನು ಪ್ರತಿ ವರ್ಷವೂ ಆಕೆಗೆ ಹಾಗೆ ಮಾಡುತ್ತಿರುವುದರಿಂದ ಆಗ ಹನ್ನಳು ಯೆಹೋವನ ಮಂದಿರಕ್ಕೆ ಹೋದಾಗೆಲ್ಲ ಅದು ಆಕೆಗೆ ಕೋಪವನ್ನು ಹುಟ್ಟಿಸಿತು. ಎಲ್ಕಾನನು ಮಾಡಿರುವ ಒಂದು ದೊಡ್ಡ ತಪ್ಪೇನು ಗೊತ್ತಾ? ಮತ್ತೊಂದು ಮದುವೆ ಮಾಡಿಕೊಳ್ತಾನೆ. ಮಕ್ಕಳಿಲ್ಲ ಎಂದು ನೋಡಿ ಮತ್ತೊಂದು ಮದುವೆ ಮಾಡಿಕೊಳ್ತಾನೆ. ಹನ್ನ, ಪೆನ್ನಿನ್ನ, ಎಲ್ಕಾನ ಹೆಸರು ಎಷ್ಟೇ ಚೆನ್ನಾಗಿ ಮ್ಯಾಚ್ ಆಗಿವೆ ನೋಡಿ. ಏನಂತೆ? ಎಲ್ಕಾನ, ಹನ್ನ, ಪೆನ್ನಿನ್ನ. ಕೆಲವು ಸಂದರ್ಭಗಳಲ್ಲಿ ಆ ಸಂಬಂಧ ಖಂಡಿತವಾಗಿಯೂ ದೇವರೇ ಸೆಟ್ ಮಾಡಿದ ಸಂಬಂಧ ಆಗಿವೆ ಅನ್ನುತ್ತಾರೆ. ಹೇಗೆ ಹೇಳಬಲ್ಲಿರಿ? ಹೆಸರು ಮ್ಯಾಚ್ ಆಗ್ತಿವೆ. ಏನ್ ಬಹಳ ಮ್ಯಾಚ್ ಆಗಿವೆ ಅನ್ನುತ್ತಾರೆ? ಹೆಸರುಗಳು ಬಹಳ ಚೆನ್ನಾಗಿ ಮ್ಯಾಚ್ ಆಗಿವೆ. ಮತ್ತೆ ಎಲ್ಕಾನನಿಗೂ ಈ ಪೆನಿನ್ನ ಎಂಬ ಹೆಸರು ಬಹಳ ಚೆನ್ನಾಗಿ ಮ್ಯಾಚ್ ಆಗಿರುತ್ತೆ. ನೋಡು ಹನ್ನ, ಅವಳಿಗೆ ಮದುವೆ ಆಗ್ತೇನೆ, ಮದುವೆ ಆದರೆ ಚೆನ್ನಾಗಿರುತ್ತೆ. ಯಾಕ್ರಿ? ಹೆಸರು ಬಹಳ ಚೆನ್ನಾಗಿ ಮ್ಯಾಚ್ ಆಗಿದೆ. ನನ್ನ ಹೆಸರು ಎಲ್ಕಾನ, ಅವಳ ಹೆಸರೇನು? ಪೆನಿನ್ನ. ಮ್ಯಾಚ್ ಆಗಬೇಕಾದದ್ದು ಕ್ಯಾಶ್ ಅಲ್ಲ, ಮ್ಯಾಚ್ ಆಗಬೇಕಾದದ್ದು ಕಲರ್ ಅಲ್ಲ, ಮ್ಯಾಚ್ ಆಗಬೇಕಾದದ್ದು ಹೆಸರಲ್ಲ, ಮ್ಯಾಚ್ ಆಗಬೇಕಾದದ್ದು ದೇವರ ಚಿತ್ತವೇ ಮ್ಯಾಚ್ ಆಗಬೇಕು, ದೇವರ ಇಷ್ಟ ಮ್ಯಾಚ್ ಆಗಬೇಕು, ದೇವರ ಉದ್ದೇಶ ಮ್ಯಾಚ್ ಆಗಬೇಕು. ದೇವರ ಚಿತ್ತಕ್ಕೆ ವಿರುದ್ಧವಾಗಿ ಎಲ್ಕಾನನು ಮತ್ತೊಬ್ಬ ಸ್ತ್ರೀಗೆ ಮದುವೆಯಾಗುತ್ತಾನೆ. ಹಾಗೆ ದೇವರ ಚಿತ್ತಕ್ಕೆ ವಿರುದ್ಧವಾಗಿ ಎಲ್ಕಾನನು ಮತ್ತೊಬ್ಬ ಸ್ತ್ರೀಗೆ ಮದುವೆಯಾಗಿದ್ದಕ್ಕೆ ಆ ಮನೆಯಲ್ಲಿ ನರಕಯಾತನೆ ಇತ್ತು. ಹನ್ನ ನರಕಯಾತನೆ ಅನುಭವಿಸಬೇಕಾಯಿತು. ಪುರುಷರೇ ಕೇಳಿ, ಒಬ್ಬ ಪುರುಷನಿಗೆ ಒಬ್ಬಳೇ ಹೆಂಡತಿ, ಒಬ್ಬಳೇ ಹೆಂಡತಿಗೆ ಒಬ್ಬನೇ ಪುರುಷ ಇರಬೇಕು. ಅಂದರೆ ಇದನ್ನು ಮೀರಿ ಬೇರೆ ಯಾವುದೇ ಆಲೋಚನೆ ನೀವು ಮಾಡುವುದಾದರೆ ಅದು ವಾಕ್ಯಕ್ಕೆ ವಿರುದ್ಧವಾಗಿರುತ್ತೆ ಎಂದು ಮರೆಯಬೇಡಿರಿ. ನಿಮಗೆ ಎರಡು ಕಾಲುಗಳಿವೆಯಲ್ಲವೇ? ಈ ಎರಡು ಕಾಲುಗಳಿಗೆ ಎಷ್ಟು ಚಪ್ಪಲಿ ಬೇಕು ಹೇಳಿ? ಜೋರಾಗಿ ಹೇಳಿ. ನಿಮ್ಮ ಎರಡು ಕಾಲುಗಳಿಗೆ ಎಷ್ಟು ಬೂಟು ಬೇಕು ಹೇಳಿ? ಎರಡು ಕಾಲುಗಳಿಗೆ ಎರಡು ಬೂಟುಗಳೇ ಬೇಕು. ಮೂರನೇ ಬೂಟ್ ಹಾಕುವ ಪ್ರಯತ್ನ ಮಾಡಿ ನೋಡಿ. ಎರಡು ಚಪ್ಪಲಿಗಳ ನಂತರ ಮೂರನೇ ಚಪ್ಪಲಿ ತೊಡಿಸಿಕೊಳ್ಳುವ ಪ್ರಯತ್ನ ಮಾಡಿ ನೋಡಿ. ಮೂರನೇ ಚಪ್ಪಲಿ ನಿಮ್ಮ ಕಾಲಿಗೆ ತೊಡಿಸಿಕೊಂಡು ನೀವು ನಡಿಲಿಕ್ಕಾಗುತ್ತದೋ? ಬೊರಳು ಬೀಳುತ್ತೀರಿ, ಬಾಯಲ್ಲಿನ ಹಲ್ಲುಗಳು ಕೂಡ ಉದುರು ಹೋಗ್ತವೆ. ಹಾಗೆಯೇ ನಿಮಗೆ ಒಬ್ಬಳೇ ಒಬ್ಬ ಹೆಂಡತಿ ಇರಬೇಕು. ಎರಡನೇ ಹೆಂಡತಿ ಸೆಟ್ ಆಗಲ್ಲ. ಒಂದು ವೇಳೆ ಪ್ರಯತ್ನ ಮಾಡುವುದಾದರೆ ಬಾಯಲ್ಲಿನ ಹಲ್ಲು ಉದುರ್ತವೆ ಎಂದರ್ಥ. ಅದರ ನಿಮಿತ್ತ ಈ ಕುಟುಂಬದಲ್ಲಿ ಆತ್ಮಿಕಳಾಗಿರುವ ಹನ್ನ ನರಕಯಾತನೆ ನೋಡಬೇಕಾಯಿತು. ಮಾತ್ರವಲ್ಲ, ಪೆನಿನ್ನಳಿಗೆ ಮದುವೆ ಆಗೋದೇ ತಡ ಮಕ್ಕಳನ್ನು ಹಡಿಯುತ್ತಿದ್ದಾಳೆ. ದಯವಿಟ್ಟು ಕೇಳಿ ಪ್ರಿಯರೇ, ದೇವರಿಂದ ದೂರ ಜೀವಿಸುವಂಥವರ ಜೀವಿತದಲ್ಲಿ ಕೆಲವೊಂದು ಸಾರಿ ಅವರು ಅನುಭವಿಸುತ್ತಿರುವ ಆಶೀರ್ವಾದಗಳನ್ನು ನೋಡುವಾಗ ನಾವು ಬಹಳ ನಿರಾಶೆ ಹಾದು ಹೋಗ್ತೇವೆ. ಇದೇನು ದೇವರೇ, ನನ್ನ ಜೊತೆಗಿರುವ ಸೊಸೆ ಪೂರ್ತಿಯಾಗಿ ನಿಮ್ಮ ವಿರುದ್ಧವಾಗಿದ್ದಾಳೆ, ಸ್ವಲ್ಪವೂ ನಿಮಗೆ ಇಷ್ಟಪಡಲ್ಲ.
ಆದರೆ ಅವಳಿಗೆ ಎಲ್ಲವೂ ಅನುಕೂಲವಾಗ್ತಿವೆ. ನಾನೇನೋ ದೇವರೇ ನಿಮ್ಮನ್ನು ಪ್ರಾಣದಂತೆ ಪ್ರೀತಿಸ್ತಿದ್ದೇನೆ, ನನ್ನ ಜೀವಿತದಲ್ಲಿ ಯಾವುದೂ ಅನುಕೂಲವಾಗ್ತಿಲ್ಲ. ಅದನ್ನು ಆಧಾರ ಮಾಡಿಕೊಂಡು ನನ್ನ ಜೊತೆ ಸೊಸೆ ಇಷ್ಟ ಬಂದಂತೆ ಮಾತಾಡ್ತಿದ್ದಾಳೆ. ಅಯ್ಯೋ, ನೀನು ಬಹಳ ಭಕ್ತಳು ಅನ್ನುತ್ತಾಳೆ. ಸಭೆಗೆ ಹೋಗಿ ಬಂದ್ರೆ ಸಾಕು ಕಾಡಿಸುತ್ತಾಳೆ. ನಿಜವಾಗ್ಲೂ ನಿನ್ನ ದೇವರಿರುವುದಾದ್ರೆ, ಆತನೇ ನಿಜವಾದ ದೇವರಾಗಿರೋದಾದ್ರೆ, ನನಗೇನೋ 4 ಮಂದಿ ಮಕ್ಕಳಿದ್ದಾರೆ, ನಿನಗೆ ಒಂದು ಮಗು ಕೂಡ ಇಲ್ಲ. ಏನಾಗಿದ್ದಾರೆ ನಿನ್ನ ದೇವರು? ಏನಾಗಿ ಹೋಯ್ತು ನಿನ್ನ ಭಕ್ತಿ? ನೀನು ಅಳುವುದನ್ನು ಕನಿಷ್ಠ ನಿನ್ನ ದೇವರು ಕೂಡ ನೋಡ್ತಾ ಇಲ್ಲ ನಿನ್ನ ಮುಖಕ್ಕೆ. ಹೀಗೆ ಪೆನಿನ್ನಾಳು ಏನ್ ಮಾಡಿದಳು ಗೊತ್ತಾ? ಹನ್ನಳು ಆಲಯಕ್ಕೆ ಹೋಗಿ ಬಂದ್ರೆ ಸಾಕು ಪೆನಿನ್ನಾಳಿಗೆ ದೆವ್ವ ಹಿಡಿಯುತ್ತಾಯ್ತು ಪ್ರಿಯರೇ. ನಾನು ಸುಮ್ಮನೆ ಮಾತಾಡ್ತಾ ಇಲ್ಲ ಪ್ರಿಯರೇ, ನಿಜವಾಗ್ಲೂ ಬೈಬಲ್ನಲ್ಲಿದೆ, ನೋಡೋಣ ಬನ್ನಿ. 7ನೇ ವಚನ, ಸೆಕೆಂಡ್ ಲೈನ್. ಹನ್ನಳು ಯೆಹೋವನ ಮಂದಿರಕ್ಕೆ ಹೋಗುವಾಗೆಲ್ಲ ಅದು ಆಕೆಗೆ ಕೋಪವನ್ನು ಹುಟ್ಟಿಸುತ್ತಿತ್ತು. ಆದ್ದರಿಂದ ಅದು ಆಕೆಗೆ ಕೋಪ ಹುಟ್ಟಿಸಿತ್ತು ಅಂದ್ರೆ ಆಕೆ ಯಾರು? ಮ್ಯಾಚಿಂಗು. ಏನು ಮ್ಯಾಚಿಂಗ್? ಪೆನಿನ್ನಳಿಗೆ ಕೋಪ ಉಂಟಾಗ್ತಿತ್ತಂತೆ. ಹೋಗಿದೆಯಲ್ಲವೇ, ನಿನ್ನ ದೇವ್ರ ಬಳಿಗೆ ಹೋಗಿದೆಯಲ್ಲವೇ, ಏನೋ ಅದ್ಭುತ ಮಾಡ್ತಾರೆ ಎಂದು ಹೋಗಿದೆಯಲ್ಲವೇ, ಕೊನೆಗೇನಾಯ್ತು? ನಿನ್ ಮುಖಕ್ಕೆ ನಿನ್ ದೇವರು ನಿನ್ನ ಪ್ರಾರ್ಥನೆ ಯಾವಾಗ ಕೇಳಬೇಕು? ಯಾವಾಗ ಗರ್ಭ ತೆರೆಯೋದು? ನೀನ್ ಯಾವಾಗ ಮಕ್ಕಳನ್ನು ಹಡೆಯೋದು? ಅವಳು ಆಲಯಕ್ಕೆ ಹೋಗಿ ಬಂದ ಪ್ರತಿ ಸಾರಿ ಮನೆಯಲ್ಲಿ ಜಗಳ. ಇದು ನಿಮ್ಮ ಜೀವಿತದಲ್ಲಿ ವಾಸ್ತವವಲ್ಲವೋ ಸಹೋದರಿ? ನೀವು ದೇವರ ನಿಕಟತೆಗೆ ಸೇರುತ್ತಿರುವಾಗ, ನಿಮ್ಮ ಆತ್ಮಿಕತೆಯನ್ನು ನೀವು ಪೋಷಿಸಿಕೊಳ್ಳುತ್ತಿರುವಾಗ, ನಿಮ್ಮ ಕುಟುಂಬವನ್ನು ವಾಕ್ಯಾನುಸಾರವಾಗಿ ಕಟ್ಟಿಕೊಳ್ಳಬೇಕು ಎಂದು ನೀವು ಆಶಿಸುತ್ತಿರುವಾಗ, ನೀವು ಆಲಯಕ್ಕೆ ಬಂದು ಮನೆಗೆ ಹೋಗುತ್ತೀರೋ ಇಲ್ಲವೋ, ನಿಮ್ಮ ಗಂಡನಿಗೆ ಎಲ್ಲಿಲ್ಲದ ದೆವ್ವ ಹಿಡಿದುಬಿಡುತ್ತೆ. ಸೋಮವಾರದಿಂದ ಶನಿವಾರದವರೆಗೂ ಜಗಳವಾಡದೇ ಇರುವವನು ಭಾನುವಾರ ಬಂದ್ರೆ ಸಾಕು ಜಗಳವಾಡ್ತಾನೆ. ಭಾನುವಾರ ಬಂದ್ರೆ ಸಾಕು ಎಲ್ಲಿಲ್ಲದ ಕೋಪ ಬರುತ್ತೆ. ಕಾರಣ ಏನೆಂದು ಹೇಳ್ರಿ? ಸೈತಾನನಿಗೆ ಸ್ವಲ್ಪವೂ ಇಷ್ಟವಿಲ್ಲ ನೀವು ದೇವರ ಸನ್ನಿಧಿಗೆ ಬಂದು ಜೀವವುಳ್ಳ ದೇವರನ್ನು ಆರಾಧಿಸುವಂಥದ್ದು. ಅದೇ ರೀತಿ ಕೇಳಿ ಸಹೋದರರೇ, ನಿಮ್ಮ ಹೆಂಡತಿ ಎಲ್ಲಾ ದಿನಗಳಲ್ಲಿ ಒಳ್ಳೆ ರೀತಿಯಿಂದ ನಿಮಗೆ ಸಹಕರಿಸುತ್ತಿರಬಹುದು, ಅನುಬಂಧ ತೋರಿಸುವವಳಾಗಿರಬಹುದು. ಆದರೆ ಯಾವಾಗ ನೀವು ದೇವರ ಆಲಯಕ್ಕೆ ಹೋಗುತ್ತೀರೋ, ಯಾವಾಗ ನೀವು ಸೇವೆ ಮಾಡಬೇಕು, ಸೇವೆಯಲ್ಲಿ ಪಾಲ್ಗೊಳ್ಳಬೇಕು ಎಂಬ ನಿರ್ಣಯದೊಂದಿಗೆ ನೀವು ಸಭೆಗೆ ಹೋಗುತ್ತೀರೋ, ತಕ್ಷಣವೇ ನಿಮ್ಮ ಮನೆಯಿಂದ, ಎಲ್ಲ ಸಂದರ್ಭದಲ್ಲಿ ಹಾಗಿಲ್ಲದಿದ್ರೂ ಕೂಡ ಕೆಲವು ಸಂದರ್ಭಗಳಲ್ಲಿ ತಕ್ಷಣವೇ ಫೋನ್ ಬರುತ್ತೆ, ಎಲ್ಲಿದ್ದೀರಿ ನೀವು, ತಕ್ಷಣ ಹೊರಟು ಬನ್ನಿ. ಸೋಮವಾರದಿಂದ ಶನಿವಾರದವರೆಗೂ ಅಯ್ಯೋ ನನ್ನ ಗಂಡ ಉದ್ಯೋಗಕ್ಕೆ ಹೋಗಿದಾರಲ್ಲವೇ, ಫೋನ್ ಕರೆ ಮಾಡಿ ಡಿಸ್ಟರ್ಬ್ ಮಾಡಬಾರದು ಎಂದು ಯೋಚಿಸಿದ ನಿಮ್ಮ ಹೆಂಡತಿ ನೀವು ಆಲಯಕ್ಕೆ ಹೋಗಿದ್ದೀರೆಂದು ಗೊತ್ತಾದಾಗ, ಪ್ರಾರ್ಥನೆ ಮಾಡಲು ಹೋಗಿದ್ದೀರೆಂದು ಗೊತ್ತಾದಾಗ, ನೀವು ಸೇವೆಯಲ್ಲಿ ಪಾಲ್ಗೊಳ್ಳಲು ಹೋಗಿದ್ದೀರೆಂದು ಗೊತ್ತಾದಾಗ, ಅದು ಸಿಸ್ಟರ್ಸ್ಗಾಗಿರ್ಬೋದು, ಬ್ರದರ್ಸ್ಗಾಗಿರ್ಬೋದು, ಯಾವುದೋ ಒಂದು ತೊಂದರೆ ಮನೆಯಲ್ಲಿ ಬಂದ್ಬಿಡುತ್ತೆ.
ಯಾವುದೋ ಒಂದು ದೊಡ್ಡ ತೂಫಾನು ಮನೆಯಲ್ಲಿ ಎದ್ದೇಳುತ್ತದೆ. ಪ್ರಶಾಂತವಾಗಿ ಸಭೆಯಲ್ಲಿ ಆರಾಧನೆ ಮಾಡಿ ತಿರುಗಿ ಮನೆಗೆ ಹೋದಾಗ ಮನೆಯಲ್ಲಿ ದೊಡ್ಡ ಜಗಳ ಉಂಟಾಗುತ್ತೆ. ಯಾಕೆ ಹೀಗೆ ಆಗ್ತದೆ ಗೊತ್ತಾ? ಇದು ಸೈತಾನನ ತಂತ್ರ. ನೀವು ದೇವರ ಸನ್ನಿಧಿಗೆ ಬಂದು ಪ್ರಶಾಂತವಾಗಿ ಮನೆಗೆ ಹೋಗುವುದು ಸೈತಾನನಿಗಿಷ್ಟವಿಲ್ಲ. ಹೀಗೆ ಮಾಡುವುದರ ಮೂಲಕ ನಿಮ್ಮೊಳಗೆ ಒಂದು ವಿಧವಾದ ಫೋಬಿಯಾ ಉಂಟು ಮಾಡಬೇಕು. ಅದೇನೋ ಮತ್ತೆ ಸಭೆಗೆ ಹೋದ್ರೆ ಮನೆಯಲ್ಲಿ ಏನು ಗಂಡಾಂತರ ಎದುರಾಗುತ್ತೋ, ಮತ್ತೆ ನಾನು ಆಲಯಕ್ಕೆ ಹೋದ್ರೆ ನನ್ನ ಹೆಂಡತಿ ಎಲ್ಲಿ ಜಗಳವಾಡುತ್ತಾಳೋ, ನನ್ನ ಗಂಡ ಎಲ್ಲಿ ಜಗಳವಾಡುತ್ತಾನೋ, ಅನವಶ್ಯಕವಾಗಿ ಈಗಾಗಲೇ ಮಾನಸಿಕ ಬಹಳ ಸಮಸ್ಯೆ ಹಾದೋಗ್ತಿದ್ದೇನೆ, ಆರ್ಥಿಕವಾಗಿ ಎಷ್ಟೋ ಸಮಸ್ಯೆ ಹಾದು ಹೋಗ್ತಿದ್ದೇನೆ, ಮತ್ತೆ ಯಾಕೆ ಈ ತಲೆನೋವು ಎಂದು ಹೇಗಾದರೂ ಮಾಡಿ ನಿಮ್ಮನ್ನು ದೇವರಿಂದ ದೂರ ಮಾಡುವುದೇ, ಆತನ ಸನ್ನಿಧಿಯಿಂದ ದೂರ ಮಾಡುವುದೇ ಸೈತಾನನ ಕುತಂತ್ರವಾಗಿದೆ. ಇಲ್ಲಿ ನೋಡಿ, ಹನ್ನ ಆಲಯಕ್ಕೆ ಹೋಗಿ ಬಂದ್ರೆ ಸಾಕು ಪೆನಿನ್ನಳಿಗೆ ದೆವ್ವ ಹಿಡಿಯುತ್ತಿತ್ತು. ಇಷ್ಟ ಬಂದಂತೆ ಮಾತಾಡ್ತಾ ಇದ್ದಳು, ಭಯಂಕರವಾಗಿ ಗಾಯಗೊಳಿಸುತ್ತಾ ಇದ್ದಳು, ಬಹಳ ಕಠಿಣವಾದ ಮಾತುಗಳಿಂದ ಚುಚ್ಚಿ ಚುಚ್ಚಿ ಮಾತಾಡ್ತಿದ್ದಳು. ಅದನ್ನು ತಾಳಲಿಕ್ಕಾಗದೆ ಹನ್ನಳೇನೋ ಅಳುತ್ತಾ ಇದ್ದಳು. ಅದನ್ನೇ ಅಲ್ಲವೋ ಸೈತಾನನಿಗೆ ಬೇಕಾದದ್ದು? ಸಹೋದರ ಸಹೋದರಿ, ನಿಮ್ಮನ್ನು ಅಳುವಂತೆ ಮಾಡುವುದೇ ಸೈತಾನನಿಗಿರುವ ಏಕೈಕ ಕೆಲಸ. ಜೀವವುಳ್ಳ ದೇವರನ್ನು ಸೇವಿಸುತ್ತಿರುವಂತಹ ನಿಮ್ಮನ್ನು ಕಾಡಿಸುವಂಥದ್ದೇ, ಜೀವವುಳ್ಳ ದೇವರನ್ನು ಸೇವಿಸುತ್ತಿರುವಂತಹ ನಿಮ್ಮನ್ನು ಬಾಧೆಪಡಿಸುವಂಥದ್ದೇ, ಗಾಯಗೊಳಿಸುವಂಥದ್ದೇ, ಅಳುವ ಹಾಗೆ ಮಾಡುವಂಥದ್ದೇ ಸೈತಾನನಿಗಿರುವ ಏಕೈಕ ಕರ್ತವ್ಯ. ಅದೇ ಸಮಯದಲ್ಲಿ ನೀವು ಮಾಡಬೇಕಾದದ್ದೇನೆಂದರೆ, ಪರಿಸ್ಥಿತಿಗಳು ಏನೇ ಆಗಿರಲಿ, ಕಷ್ಟಗಳು ಎಷ್ಟೇ ಬರಲಿ, ಆ ಕಷ್ಟಗಳು ಎಷ್ಟೇ ಬರಲಿ, ಎಷ್ಟೇ ಕಷ್ಟಗಳು ಎದ್ದೇಳಲಿ, ಆ ಕಷ್ಟಗಳು ತೀರಿಸಬಲ್ಲಂತಹ ದೇವರು ನಿಮಗಿದ್ದಾರೋ ಇಲ್ಲವೋ ಅದನ್ನು ಹೇಳ್ರಿ. ಇದ್ದಾರೆ ಅಂತೀರಾ, ಇಲ್ಲ ಅಂತೀರಾ? ಇದ್ದಾರೆ ಪ್ರಿಯರೇ. ನಿಮ್ಮ ಕಷ್ಟ ನೀವು ತೀರಿಸಿಕೊಳ್ಳಲಿಕ್ಕಾಗದೇ ಇರಬಹುದು, ಆದರೆ ನಿಮ್ಮ ಕಷ್ಟ ತೀರಿಸುವಂತಹ ದೇವರು ನಿಮಗಿರುವಾಗ ನೀವು ಕಣ್ಣೀರಿಡದೆ ದೇವರ ಸನ್ನಿಧಿಯಲ್ಲಿ ನಂಬಿಕೆಯಿಂದ ಬೇಡಿಕೊಳ್ಳುವುದೇ ಸೈತಾನನು ಮಾಡುವಂತಹ ತಂತ್ರಗಳಿಗೆ ಸರಿಯಾದಂತಹ ಉತ್ತರವಾಗಿದೆ. ಅದಕ್ಕಾಗಿಯೇ ಭಕ್ತನಾದ ಪೌಲನು ಹೇಳ್ತಾನೆ, ಸೆರೆಮನೆಯಲ್ಲಿ ಬಂಧಿಸಲ್ಪಟ್ಟರೂ ಸಹ ಹೇಳ್ತಾನೆ, ಆನಂದಿಸಿರಿ. ನಾನು ಮತ್ತೊಮ್ಮೆ ಹೇಳ್ತೇನೆ, ಆನಂದಿಸಿರಿ. ನಿಮ್ಮ ಸಹನೆಯು ಸಕಲ ಪ್ರಜೆಗಳಿಗೆ ಗೊತ್ತಾಗಲಿ. ನಿಮಗೆ ಯಾವುದೇ ಅವಶ್ಯಕತೆ ಇದ್ರೂ ಸಹ ಕೃತಜ್ಞತಾ ಸ್ತುತಿಯೊಂದಿಗೆ ನಿಮ್ಮ ಅವಶ್ಯಕತೆಗಳನ್ನು ದೇವರ ಬಳಿಗೆ ಕೊಂಡೊಯ್ಯಿರಿ. ಆಗ ಆತನು ಖಂಡಿತವಾಗಿ ನಿಮ್ಮ ಪ್ರತಿ ಅವಶ್ಯಕತೆಯನ್ನು ತೀರಿಸುತ್ತಾನೆ. ಪರಿಶುದ್ಧ ದೇವರೇ, ನಮ್ಮನ್ನು ದರ್ಶಿಸಿರಿ. ಪ್ರತಿಯೊಬ್ಬರ ಜೀವಿತಗಳನ್ನು ದೇವರೇ ಅಂಗೀಕರಿಸಿರಿ. ಯಾವ್ಯಾವ ಸ್ಥಿತಿಯಲ್ಲಿ ಬಿದ್ದಿದ್ದಾರೆಂದು ನೋಡಿರಿ ದೇವರೇ. ಯಾರಾದರೂ ಗರ್ಭಫಲವಿಲ್ಲದ ಸ್ಥಿತಿಯಲ್ಲಿ ಬಿದ್ದಿರುವುದಾದರೆ ಶ್ರೇಷ್ಠವಾದ ಫಲವನ್ನು ಕೊಡಿರಿ. ನಿರುದ್ಯೋಗ ಸ್ಥಿತಿಯಲ್ಲಿ ಬಿದ್ದಿರುವುದಾದರೆ ಒಳ್ಳೆ ಉದ್ಯೋಗವನ್ನು ಕೊಡಿರಿ ದೇವರೇ. ಅನಾರೋಗ್ಯದಿಂದ ಬಿದ್ದಿರುವುದಾದರೆ ನಮ್ಮ ಶರೀರಗಳನ್ನು ಮುಟ್ಟಿ ವಾಸಿ ಮಾಡಿರಿ ದೇವರೇ.
ನಿರಾಶೆ ನಿರುತ್ಸಾಹದಲ್ಲಿ ಬಿದ್ದಿರುವುದಾದರೆ ದೇವರೇ, ಉಜ್ಜೀವನವನ್ನು, ನಿರೀಕ್ಷೆಯನ್ನು ನಿಮ್ಮ ಮಕ್ಕಳಲ್ಲಿ ಹುಟ್ಟಿಸಿರಿ ದೇವರೇ. ಕುಟುಂಬ ಸಮಸ್ಯೆಗಳಲ್ಲಿ, ಮನಸ್ತಾಪಗಳಲ್ಲಿ ಬಿದ್ದಿರುವುದಾದರೆ ಅಂಥ ಕುಟುಂಬವನ್ನು ಕಟ್ಟಿ ಸಮಾಧಾನವನ್ನು ದಯಪಾಲಿಸಿರಿ ದೇವರೇ. ಸರಿಯಾದ ವಿದ್ಯಾಭ್ಯಾಸ ಮಾಡಲಾರದ ಸ್ಥಿತಿಯಲ್ಲಿ ಬಿದ್ದಿರುವುದಾದರೆ ದೇವರೇ, ಚಿಕ್ಕ ಮಕ್ಕಳನ್ನು ಮೊದಲುಗೊಂಡು ಯವನ ಮಕ್ಕಳವರೆಗೂ ಪ್ರತಿ ಕುಟುಂಬದಲ್ಲಿರುವ ಮಕ್ಕಳನ್ನು, ನಮ್ಮೆಲ್ಲರ ಮಕ್ಕಳನ್ನು ದರ್ಶಿಸಿರಿ ಯೇಸುವೆ. ಓದುವುದರಲ್ಲಿ ವಿಶೇಷ ಶ್ರದ್ಧೆ ದಯಪಾಲಿಸಿರಿ. ಓದುವುದರಲ್ಲಿ ಜ್ಞಾನವನ್ನು ದಯಪಾಲಿಸಿರಿ. ಓದುವುದರಲ್ಲಿ ಜಯ ದಯಪಾಲಿಸಿರಿ. ಆರ್ಥಿಕ ಸಮಸ್ಯೆಯಲ್ಲಿ ಬಿದ್ದಿರುವುದಾದರೆ ದೇವರೇ, ಆರ್ಥಿಕ ಸಮಸ್ಯೆಯಿಂದ ಹೊರಬರುವಂತೆ ಸಹಾಯ ಮಾಡಿರಿ. ಆ ಭಯಂಕರವಾದ ಸುರುಳಿನೊಳಗಿಂದ ನಿಮ್ಮ ಮಕ್ಕಳನ್ನು ಮೇಲೆ ಕೆತ್ತಿರಿ ದೇವರೇ. ಒಳ್ಳೆ ದಿನಗಳನ್ನು ದಯಪಾಲಿಸಿರಿ ದೇವರೇ. ಈ ಭೂಮಿ ನಿಮ್ಮದೇ, ಅದರಲ್ಲಿರುವ ಸಮಸ್ತವೂ ನಿಮ್ಮದೇ. ನಾವೆಲ್ಲರೂ ನಿಮ್ಮವರೇ ಆಗಿದ್ದೇವೆ ದೇವರೇ. ನಮ್ಮನ್ನು ಅಂಗೀಕರಿಸಿ, ನಮ್ಮನ್ನು ಆಶೀರ್ವದಿಸಿ, ನಮ್ಮನ್ನು ಆದರ್ಶಕರವಾಗಿ ಮಾರ್ಪಡಿಸಿ ದೇವರೇ. ನಮ್ಮ ಜೀವಿತ ಇತರರಿಗೆ ಮಾದರಿಕರವಾಗಿ ಮಾರ್ಪಡಿಸಿರೆಂದು ನಮ್ಮ ಪ್ರಾರ್ಥನೆಯನ್ನು ಲಾಲಿಸಿರುವುದಕ್ಕಾಗಿ ನಿಮಗೆ ವಂದನೆಗಳು. ಶ್ರೇಷ್ಠವಾದ ಉತ್ತರ ಅನುಗ್ರಹಿಸುತ್ತಿರುವುದಕ್ಕಾಗಿ ವಂದನೆಗಳು. ನಮ್ಮ ಹೃದಯದಲ್ಲಿರುವ ಭಾರ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇವಲ್ಲವೇ? ಆ ಎಲ್ಲ ಭಾರಕ್ಕೆ ದೇವರೇ ಶ್ರೇಷ್ಠವಾದ ಉತ್ತರ ಶೀಘ್ರದಲ್ಲೇ ನೀವು ಒದಗಿಸುತ್ತಿರುವುದಕ್ಕಾಗಿ ನಿಮಗೆ ಮಹಿಮೆ, ಘನತೆ, ಪ್ರಭಾವಗಳನ್ನು ಯುಗ ಯುಗಗಳವರೆಗೂ ಸಲ್ಲಲ್ಪಡಲಿ. ಆಮೇನ್. ನಮ್ಮ ವಿಳಾಸ: Calvary, post box number 30, Kukatpally, Hyderabad 72.